ನಿಜವಾದ ಹೀರೋ ಇವ್ರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಬೆಳಿಗ್ಗೆ ಲಗೂಟ ಎದ್ದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಮತ್ತು ಅಕ್ಕಿಯನ್ನು ಮಿಕ್ಸಿ ಮಾಡಿಕೊಂಡು ಇವಾಗ ಏನೈತೆ ನೋಡ್ರಿ, ನಾನು ಸಂಡ್ಗಿ ಮಾಡ್ಬೇಕಂತೇಳಿ ಮತ್ತು ಹಿಟ್ಟನ್ನು ಕುದಿಸ್ಬೇಕು ನೋಡ್ರಿ. ಅದಕ್ಕೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ಹಪ್ಪಳಾಗಲಿ ಕುರುಡ್ಗಾಗಲಿ ಸಂಡ್ಗಾಗಲಿ ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ಲಗೋಟನೇ ಹೇಳ್ಬೇಕಾಗ್ತೈತಿ. ಇಲ್ಲಿ ಹೊರಗಡೆ ವಾತಾವರಣ ನೋಡಿರಿ ಹೆಂಗೈತೆ ಅಂತೇಳಿ 8 ಗಂಟೆ ಆಗೋಷ್ಟೊತ್ತಿಗೆ ಬಿಸಿಲು ಬಂದುಬಿಡ್ತೈತಿ. ಹಾಗಾಗಿ ಸ್ವಲ್ಪ ಒಂಟೊಂಟ್ಲೆ ಮಾಡಿಕೊಂಡು ಕಡೆಗಾದ್ವಪ್ಪ ಅಂತಂದ್ರೆ ಮತ್ತು ಆರಾಮಂತ ಅನಿಸ್ತೈತಿ. ಬಿಸಿಲಂತೂ ಯಾರಣ ಬಿಸಿಲು ಐತೆ ನೋಡ್ರಿ. ಸೊ ಹಾಗಾಗಿ ಲಗೋಟ ನೀರು ಇವಾಗ ನೋಡ್ರಿ ಆಲ್ರೆಡಿ ನೀರು ಕುದಿ ಹಿಡ್ದಿದಾವ್ರಿ ಫ್ರೆಂಡ್ಸ. ಅಕ್ಕಿನ ಮೊನ್ನೆ ನಾನು 4 ದಿನ ನೆನೆ ಇಟ್ಟಿದ್ದೆ ನೋಡ್ರಿ. ಅಂದ್ರೆ ಸ್ವಲ್ಪ ಹುಳಿ ಬಂದ್ರೆ ಇದು ಟೇಸ್ಟ್ ಆಗ್ತಾವೆ ಸಂಡ್ಗಿ. ಉಳ್ಳಾಗಡ್ಡಿ ಸಂಡ್ಗಿ ಮಾಡಾಕತ್ತೀನಿ ರೀ. ಇದು ಆಲ್ರೆಡಿ 5ನೇ ಸರಿಗೆ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತಾವ್ರಿ. ಸೊ ಹಿಟ್ಟನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದು ನೋಡ್ರಿ, ಎಷ್ಟು ಚಂದ ಬೆಳ್ಳಗೆ ಬಂದೈತೆ ನೋಡ್ರಿ. ಕುರುಡ್ಗಿ ಇರ್ಲಕ್ಕಂದ್ರೆ ಹಪ್ಪಳ ಹಾಕಿದ್ರಾಗನ ಬೆಳ್ಳಗೆ ಬರ್ತಾವ್ರಿ. ಬಟ್ ಸಂಡ್ಗಿ ಮಾಡ್ತೀವಲ್ಲ, ಖಾರ ಗೀರ ಎಲ್ಲ ಹಾಕ್ಬಿಡ್ತೀವಿ, ಸ್ವಲ್ಪ ಕೆಂಪು ಕಲರಿಗೆ ಬರ್ತಾವೆ. ಇಲ್ಲಿಕಂದ್ರಗನ ಚಂದ ಆಗ್ತಾವ್ರಿ ಫ್ರೆಂಡ್ಸ ಬೆಳ್ಳಗೆ. ಈಗ ನೋಡ್ರಿ ಸ್ವಲ್ಪ ನೀರನ್ನು ಜಾಸ್ತಿನೇ ಕುದ್ದುವ. ಈಗ ಉಪ್ಪು ಹಾಕಕತ್ತೀನಿ ನಾನು. ಸೊ ಇವಾಗ ಅಷ್ಟು ಹಿಟ್ಟನ್ನು ಹಾಕಿ ಎಲ್ಲನೂ ಕೂಡ ಹಿಟ್ಟನ್ನು ಮಗಸ್ಬೇಕು ನೋಡ್ರಿ. ಹಂಗೆ ಇವತ್ತಿನ ವಿಡಿಯೋನ ಬರ್ರಿ ಏನು ಐತಿ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಸೊ ಒಂದೇ ಕೈಲೇ ನಂಗೆ ಮಾಡೋದಕ್ಕೆ ಒಯ್ನ ಆಗಲಿಲ್ಲ ರೀ ವಿಡಿಯೋ. ಹಂಗಂತೇಳಿ ಮತ್ತೀಗ ನೋಡ್ರಿ ಹಿಟ್ಟದೆಲ್ಲನೂ ಕೂಡ ಕುದಿಯೋ ನೀರದೊಳಗೆ ಹಾಕಿ ಈಗೆಲ್ಲನೂ ಕೂಡ ಸ್ವಲ್ಪ ಮಗಸಕತ್ತೀನಿ. ಸ್ವಲ್ಪ ಸ್ವಲ್ಪ ಹಾಕೋತ ಮತ್ತು ಹಂಗೆ ನಾವು ತಿರುವಾಡಿದಪ್ಪ ಅಂತಂದ್ರೆ ಒಟ್ಟ ಗಂಟಾಗಂಗಿಲ್ಲ ರೀ. ನೀವು ಇಲ್ಲಿ ನೋಡ್ತಿರ್ಬೋದು ಬೆಣ್ಣೆ ಬೆಣ್ಣೆ ಇದ್ದಂಗೆ ಆಗೈತೆ ನೋಡ್ರಿ. ಅಷ್ಟು ಕಲರೂ ಐತಿ, ಅಷ್ಟು ಮೆತ್ತಗೂ ಕೂಡ ಆಗೈತೆ ನೋಡ್ರಿ ಹಿಟ್ಟು. ಈ ಸಂಡ್ಗಿ ಹಿಟ್ಟು ಸ್ವಲ್ಪ ಅಳಸಿದ್ರು ನಡಿತೈತ್ರಿ. ಗಟ್ಟಿ ಆದ್ರೆ ನಮ್ಗೆ ಮತ್ತು ಹೈರಾಣ ಆಗ್ತೈತೆ ಆಮೇಲೆ ಉಳ್ಳಾಗಡ್ಡೆ ಅದನ್ನೆಲ್ಲ ಹಾಕಿ ತಿರುಗ್ಬೇಕಂತಂದ್ರೆ. ಸೊ ಈ ಒಂದು ಪ್ರಮಾಣದೊಳಗೆ ಇದ್ರೆ ಸಾಕು ನೋಡ್ರಿ. ನಾವು ಉಳ್ಳಾಗಡ್ಡೆ ಹಾಕೋಣ ಅದು ಕವರ್ ಆಗ್ತದೆ, ಗಟ್ಟಿ ಬರ್ತೈತಿ. ಮತ್ತು ಸ್ವಲ್ಪ ಇದು ತಣ್ಣಗಾಗೋವರೆಗೂ ಬಿಡ್ತೀವಲ್ರಿ, ಇನ್ನಷ್ಟು ಗಟ್ಟಿ ಬರ್ತೈತಿ. ಹಿಟ್ಟು ಆಲ್ರೆಡಿ ಕುದ್ದೈತ್ರಿ, ಅಂದ್ರೂ ಇನ್ನೊಂದು ಚೂರು ಇದಕ್ಕೆ ಸ್ವಲ್ಪ ಮ್ಯಾಗ ಮುಚ್ಚಿಬಿಟ್ಟಿವಪ್ಪ ಅಂದ್ರೆ ಉಂಬ್ಗೊನ್ನಾಗಾಗಿ ಈಗ ಚಂದ ಹಿಟ್ಟಾಗ್ತದೆ ನೋಡ್ರಿ. ಎಷ್ಟು ಮಸ್ತಾಗೈತಿ, ಬೆಣ್ಣೆ ಬೆಣ್ಣೆ ಕಣ್ಣಂಗೆ ಕಾಣಕತ್ತೈತಿ, ನೋಡ್ತಿರ್ಬೋದು ನೀವು. ಸೊ ಎಷ್ಟು ಹಾಕಿದ್ರು ಕಡಿಮೆನೇ ರೀ ಇವು. ಒಟ್ಟು ಸ್ಟಾಕೇ ಆಗಂಗಿಲ್ಲ ನೋಡ್ರಿ. ಇದು 5ನೇ ಸರಿ ಹಾಕಕತ್ತೀನಿ ಅಂದ್ರೂ ಹಂಗೆ ಮಾಡಿ ಮಾಡಿದ್ರಾಗ 2 ದಿನದಾಗ ತಿಂದು ಖಾಲಿ ಮಾಡಿಬಿಡ್ತಾರೆ, ಅಷ್ಟೊಂದು ಇಷ್ಟ ಅವರಿಗೆ. ಇಂಥದ್ದೊಂದು ಬೊಗಣಿ ಇನ್ನೂ ಉಳ್ಳಾಗಡ್ಡೆ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು ನೋಡ್ರಿ. ಒಂದು ಫುಲ್ ಒಂದು ದೊಡ್ಡ ಬೊಗಣಿ ತುಂಬಿ ಸಂಡ್ಗೆ ಹಾಕ್ತೀವಿ ರೀ, ಅಂದ್ರೂ ಸಾಲಂಗಿಲ್ಲ ನೋಡ್ರಿ ಫ್ರೆಂಡ್ಸ, ಅಷ್ಟು ಇಷ್ಟಪಡ್ತಾರೆ ಅವರು. ಸೊ ಇವಾಗ ಅದು ಒಂದು ಸ್ವಲ್ಪ ಬೇಯಲ್ರಿ, ಮ್ಯಾಗ ಒಂಚೂರು ಮುಚ್ಚಿನಿ. ಈಗೇನೈತಿ, ಈಗ ಬಿಸಿ ನೀರು ಕಾಸ್ಕೊಂಡೀನಿ ರೀ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಮತ್ತು ಒಂದು ಸಣ್ಣ ಚಮಚ ಜೇನುತುಪ್ಪ ಹಾಕ್ಕೊಂಡು ಈಗ ಬಿಸಿ ನೀರನ್ನು ಕುಡಿತೀನಿ. ಇದು ಒಂಚೂರು ಕುದಿಲ್ರಿ. ಈ ಗ್ಯಾಪ್ನಾಗ ಸ್ವಲ್ಪ ಹೊರಗಡೆ ಕುಂತ ಬಿಸಿ ನೀರು ಕುಡಿಯನ್ ಬರ್ರಿ. ಜೊತೆಗೆ ನೋಡ್ರಿ ಇವಾಗ ನೀರು ಕುಡ್ದಿದ್ದಾಯಿತು. ಹಂಗನೇ ನೈಟ್ ಟೈಮ್ದಾಗನೇ ಇವೆಲ್ಲ ಮ್ಯಾಗಿಂದ ಉಳ್ಳಾಗಡ್ಡಿ ಸೊಪ್ಪಿನೆಲ್ಲ ಸುಲ್ದು ಇಟ್ಕೊಂಡಿದ್ವಿ. ಸಿಂಧುನು ಎದ್ದಾಳ ನೋಡ್ರಿ ಇವಾಗ, ಆಕಿನ ಕೂಡ ಎದ್ದು ಬಂದಿದ್ದಾಳ, ಫ್ರೆಶ್ ಆಗಿ ಕುಂತಿದ್ದಾಳ, ಮುಖ ಗಿಖ ತಕ್ಕೊಂಡು. ಸೊ ಇವಾಗೆಲ್ಲ ಮ್ಯಾಗಿನ ತೊಗಟಿ ಸುಲ್ದಿದ್ದು ಆಗೈತಿ. ಬೆಳಗ್ಗೆ ಈಸಿ ಆಗುತ್ತೆ ಅಂತೇಳಿ ಹಂಗೆ ಮಾಡಿದ್ವಿ. ನೈಟ ಕಟ್ ಮಾಡ್ಬೇಕಂತಂದೆ ಮನೆಯೆಲ್ಲ ಸ್ಮೆಲ್ ಬರ್ತೈತೆ ಅಂತೇಳಿ ಮೊದ್ಲು ಕುದಿ ನೋಡ್ರಿ, ಹಾಗಾಗಿ ವೈನಾಗಲ್ಲ ಅಂತೇಳಿ ಮತ್ತು ಈಗ ಮುಂಜಾನೆನೇ ಈಗ ಕಟ್ ಮಾಡಾಕತ್ತೀವಿ ನೋಡ್ರಿ. ಬಿಸಿಲು ಮತ್ತು ಯಾವ ಪರಿ ಬಿದ್ದೈತೆ ಅಂತೇಳಿ 7:30 ಆಗಿರ್ಬೋದೇನ್ರಿ ಇದೆಲ್ಲ ಮಾಡೋಷ್ಟೊತ್ತಿಗೆ. ಈಗ ಸ್ವಲ್ಪ ನೀರು ಕುಡಿದು ಈಗ ನೋಡ್ರಿ ಇಷ್ಟೆಲ್ಲ ಉಳ್ಳಾಗಡ್ಡಿನ ಹೋಳ್ಬೇಕು ನೋಡ್ರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಎಷ್ಟು ಸೆಣಗಿಗೆ ಉಳ್ಳಾಗಡ್ಡಿ ಎಷ್ಟು ಹಾಕ್ತೀವಿ ಅಷ್ಟು ರುಚಿ ಅಂತ ಆಗ್ತೈತೆ ನೋಡ್ರಿ. ಎಲ್ಲ ಮೆಳಗಿ ಗಿಳಗಿ ಎಲ್ಲ ಕಸ ಹೊಡ್ದೀವಿ ನೋಡ್ರಿ. ಆ ಕಡೆ ಸ್ವಲ್ಪ ನೀರು ನಿಂತು ಅಂದ್ರೆ ಬೋರ್ ಚಾಲೂ ಮಾಡಿದ್ರು ನೋಡ್ರಿ ಹಿಂದಗಡೆ, ಹಾಗಾಗಿ ಮತ್ತೊಂದು ಸ್ವಲ್ಪ ನೀರದು ಚೆಲ್ಬಿಟ್ಟಿವ್ರಿ. ಹಿಂಗಾಗಿ ಅದು ಎದ್ದು ಮತ್ತೆ ಮಾಡೋಕೆ ಆಮೇಲೆ ನೋಡ್ಕೊಂಡ್ರೆ ಆಯ್ತು ಅಂತೇಳಿ ಇವಾಗ ಬರ್ರಿ ಬಡ ಬಡ ಎಲ್ಲ ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಮತ್ತೀಗ ಬಡ ಬಡ ಬಿಸಿಲಾಗಾದ್ರೆ ಸಂಡ್ಗೆ ಹಾಕೊಂಡು ಕಡೆಗೆ ಆದ್ವಪ್ಪ ಅಂತಂದ್ರೆ ಆರಾಮಂತ ಅನ್ನಿಸ್ತೈತಿ. ಹಂಗೆ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಖಂಡಿತವಾಗಲೂ ಪ್ಲೀಸ್ ಒಂದು ಲೈಕ್ ಕೊಡಿರಿ.
ಸಂಡ್ಗೆ ಅದೆಲ್ಲ ಹಾಕಿದ ಮ್ಯಾಗ ರೀ ಹಾಗೆ ಡೈರೆಕ್ಟಾಗಿ ಅವೆಲ್ಲ ಮತ್ತು ಬೋಗಣಿ ಅವು ಎಲ್ಲ ನೀರು ತುಂಬಿಟ್ಟಿದ್ನೆ. ಅದಾದ್ಮ್ಯಾಗ ಬಾಂಡೆ ಒಗ್ಗರಣೆ ಮಾಡಿಕೊಂಡು ಮತ್ತು ಅಡ್ಗೆ ಮಾಡಿಕೊಂಡು ಈಗ ತಲೆ ಸ್ನಾನ ಮಾಡ್ದೀನಿ ರೀ. ಜಳಕ ಮಾಡೋದಕ್ಕೆ ನೀರು ಕಾಸ್ಕೊಂಡಿಲ್ಲ, ಬ್ಯಾರಲ್ದಾಗ ಕಾಸಿದ್ಕಿನ್ನ ಬಲ ಆಗ್ಯಾವ ನೀರು, ಅಷ್ಟು ಬಿಸಿಲು, ಅಷ್ಟು ಜಳ, ಅಷ್ಟು ತ್ರಾಸದಂಗೆ ಅಂತ ಅನ್ಸಕತ್ತದ್ರಿ. ಸೊ ಮೊನ್ನೆ ನಾನು ಬರೀ ಎಣ್ಣೆ ಸ್ನಾನ ಅದು ಮಾಡ್ಕೊಂಡಿದ್ನಲ್ಲ ಹಂಗಂತೇಳಿ ಮತ್ತೀಗ ಮತ್ತೆ ಇಲ್ಲಿಕ ಒಂಥರ ಜಿಡ್ ಜಿಡ್ ಆದಂಗಾಗಿ ಸ್ಮೆಲ್ ಬಂದಂಗೆ ಆಗ್ಬಿಡ್ತಾವೆ. ಹಾಗಾಗಿ ಮತ್ತೀಗ ತಲೆ ಸ್ನಾನ ಮಾಡ್ಕೊಂಡಿನಿ, ಅಡುಗೆನೂ ಆಗೈತಿ, ಕಸನೂ ಅದೆಲ್ಲ ಹುಡ್ಕೊಂಡಿನಿ, ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡಿನಿ. ಸ್ವಲ್ಪ ಅಲ್ಲಲ್ಲಲ್ಲೇ ನೀರದು ಚೆಲ್ಲಂಗಾಗಿದ್ದು, ಹಂಗಾಗಿ ಸಿಂಧು ಏನೈತಿ ಸ್ವಲ್ಪ ಒರೆಸ್ತೀನಿ ಅಂಟೆ ಅಂತಂದ್ಲು. ಹಂಗಾಗಿ ಅವ್ರು ಆಟ ಆಡ್ಕೊಂತ ಪರಿಶೆ ಒರೆಸಿದ್ರು. ಅದೊಂದು ಕೆಲಸ ಹಳವಾರ ಆಯ್ತು. ಮತ್ತು ಸಣ್ಣವ್ರು ಅದಾರ, ಮತ್ತು ಹಂಗೆ ಕೆಲ್ಸಕ್ಕೆ ಹಚ್ಚಿರಂತ ಅನ್ಬೇಡ್ರಿ, ಅವ್ರು ಆಟ ಆಡ್ಕೋತಾನೆ ಮಾಡ್ತಾರೆ, ಒಮ್ಮೊಮ್ಮೆ ಇದ್ದದ ಕೆಲಸ ಡಬಲ್ ಮಾಡ್ತಾರೆ. ಬಟ್ ಆ್ಯಕ್ಟಿವ್ ಆಗಿರೋದಕ್ಕೆ ಒಂದು ಏನಾದರೂ ಆಟ ಬೇಕು. ಹಳ್ಳ್ಯಾಗಿನ ಮಕ್ಳು ಅಂದ್ರೆ ಅವರೆಲ್ಲ ಹಳ್ಳ್ಯಾಗ ಹುಟ್ಟಿ ಬೆಳೆದವರು ಶಿಂದಕ್ಕದೆಲ್ಲ. ಸೊ ಅವ್ರ ಮಮ್ಮಿ ಕೆಲ್ಸಿಗೆ ಅದು ಹೋಗ್ತಾರೆ ನೋಡ್ರಿ ಹೊಲ ಮನೆ ಕೆಲ್ಸಿಗೆ, ಅವಾಗ ಸಣ್ಣ ಪುಟ್ಟದೆಲ್ಲನೂ ಕೂಡ ಮಾಡ್ತಿರ್ತಾರೆ. ಆಲ್ಮೋಸ್ಟ್ ಹಳ್ಳ್ಯಾನ ಮಕ್ಕಳು
ಸಣ್ಣವರಿದ್ದಾಗೇನೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಿರ್ತಾರೆ. ಇಬ್ಬರು ಅಷ್ಟೇ ಒಂದೊಂದು ಅರ್ಬಿ ತೊಗೊಂಡು ಇಬ್ಬರು ನಂದು ಬಂಡಿ ಸ್ವಚ್ಛ ಮಾಡೀನಿ, ನಿಂದು ಬಂಡಿ ಸ್ವಚ್ಛ ಮಾಡೀನಿ ಅಂತೇಳಿ ಆಟ ಆಡ್ಕೋತ ಮಾಡಿದ್ರು. ನಂದು ಎಲ್ಲ ಕೆಲಸ ಆಯಿತು, ಪೂಜೆನೇ ಆಯ್ತು ನೋಡ್ರಿ. ಇವತ್ತು ಸ್ವಲ್ಪ ಬಿಸಿಲು ಅಂತಂದ್ರೆ ಬಿಸಿಲಿಲ್ಲ ಅಂದ್ರೂ ಜಳ ಭಾಳ ಐತಿ. ಮಾಡ ಮಾಡ ಮೋಡ ತುಂಬಿದ ವಾತಾವರಣ ಅಂತಾರೆ ನೋಡ್ರಿ, ಆ ಥರ ಐತಿ. ಆದ್ರೆ ಎಲ್ಲಿ ಒಂದಿಷ್ಟು ಒಂದು ಎಲ್ಲಿನೂ ಅಳಗಡಲಾಗೈತಿ ಗಿಡದಾಗ, ಆ ಥರ ಜಳ ಐತಿ. ಹಂಗೆ ನೋಡ್ರಿ, ನಾನು ಶೇಂಗಾನ ಸ್ವಲ್ಪ ಸ್ವಲ್ಪ ಹುರ್ಕೊಳೋದಾಗಿತ್ತು. ಅದೊಂಥರ ನಂಗೆ ನಿಂಪಣನ ಆದಂಗೆ ಅನ್ಸಕತ್ತಿದ್ದಿಲ್ರಿ. ನಾನು ಹೊರಗನೆ ಉರಿಬೇಕಂತ ಅನ್ಕೊಂಡಿದ್ದೆ ಕಟ್ಟಿಗೆ ಒಲಿ ಮ್ಯಾಗ. ಸ್ವಲ್ಪ ಗ್ಯಾಸನು ಉಳಿತಾಯ ಆಗತೈತಿ, ಕಟ್ಟಿಗೆನೂ ಖಾಲಿ ಆತಾವ ಅಂತೇಳಿ. ಜಳ ಅಂದ್ರೆ ಜಳ ಆ ಪರಿ ಐತ್ರಿ. ಹಂಗಾಗಿ ಮಧ್ಯಾಹ್ನ ಟೈಮ್ದಾಗ ಮಾಡೋದಾಗಲ್ಲ, ಸಂಜೆ ಕಡೆ ಟೈಮ್ ನನಗೊಂಥರ ಬ್ಯಾಸರದಂಗೆ ಆಗ್ಬಿಡ್ತೈತಿ. ಒಲಿ ಮ್ಯಾಗ ಏನಾದರೂ ಮೊದಲು ರೆಸಿಪಿ ಎಲ್ಲ ಮಾಡ್ತಿದ್ನೆ, ಆ ಗಿಡದ ನೆರಳಿತ್ತಲ್ಲ ಹಂಗಾಗಿ ನಡೀತಿತ್ತು. ಈ ಗಿಡದ ನೆರಳುನಿಲ್ಲ, ಮಟ್ಟ ಮಟ್ಟ ಮಧ್ಯಾಹ್ನದಾಗ ಆಗಲ್ಲ. ಎಷ್ಟು ಲಗೂಟ ಅಂತಂದ್ರೂ 8, 8:30 ಬಿಸಿಲು ಬಂದು ಬಿಡ್ತೈತಿ. ಹಾಗಾಗಿ ವೈನ್ ಆಗಲ್ಲ. ಸಾಯಂಕಾಲ ಏನಾದರೂ ಮಾಡ್ಬೇಕಂತ ಅನ್ಕೊತೀನಿ, ಒಂಥರ ಬೇಜಾರು ಬ್ಯಾಸರದಂಗೆ ಆಗ್ಬಿಡ್ತೈತಿ. ಹಂಗಾಗಿ ಒಳಗನೆ ಮಾಡೋದಾಗ್ಬಿಡ್ತೈತಿ ಅಡ್ಗೆ. ಅಷ್ಟು ಹುರ್ಕೊಂಡಿನ್ರಿ. ಇವನ್ನ ಒಂದು ಸ್ವಲ್ಪ ಅರ್ಧಂಬರ್ಧ ತೊಗಟಿ ಅದೆಲ್ಲ ಸುಲ್ದು, ಏ ಗಪ್ಪ, ಅರ್ಧಂಬರ್ಧ ತೊಗಟಿ ಅದೆಲ್ಲ ಸುಲ್ದು ಮತ್ತು ಸ್ವಲ್ಪ ಹಸನ್ ಮಾಡಿ ಡಬ್ಬೆಗೆ ಹಾಕಿ ಇಟ್ಬಿಟ್ನಪ್ಪ ಅಂತಂದ್ರೆ ಆಗೋಗ್ಬಿಡ್ತು, ಸೇರಿ ಆಗ್ಬಿಡ್ತ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಟಮಾಟಿ ಚಟ್ನಿ ಮಾಡೀನಿ, ಕೆಂಪು ಟಮಾಟಿ ಚಟ್ನಿ ಮಾಡೀನಿ ರೀ. ಕಗ್ಗು ಟಮಾಟಿ ಇದು ಯಜಮಾನ್ರು ತಂದು, ಸೊ ಆದ್ರೂ ಮತ್ತೆ ಇದೇ ಮಾಡ್ಕೊಂಡ್ರೆ ಆಯ್ತು. ನನಗೆ ಇದೇ ಭಾಳ ಇಷ್ಟ ಆಗ್ತೈತೆ ಕೆಂಪು ಟಮಾಟಿ ಚಟ್ನಿ. ನೋಡ್ರಿ, ಎಣ್ಗಾಯಿ ಹೀರಿಕಾಯಿ ಮಾಡೀನಿ. ಒಂದೇ ಇತ್ತು, ಮೊನ್ನೆ ಒಂದು ಮಾಡಿದ್ದೆ, ಇವತ್ತೊಂದು ಮಾಡೀನಿ. ಆಮ್ಯಾಗ ರೇಷನ್ ಅಕ್ಕಿ ಅನ್ನ ಮಾಡೀನಿ ನೋಡ್ರಿ. ಚಪಾತಿ ಮಾಮೂಲಿ ಚಪಾತಿ ಇಲ್ಲ, ಚಪಾತಿನೂ ಅದಾವ್ರಿ. ಓಕೆ, ಇನ್ನು ಯಜಮಾನ್ ಊಟಕ್ಕೆ ಬರೋರು ಅದಾರ, ಇನ್ನೂ ಬಂದಿಲ್ಲ. ನೋಡೋಮಂತ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಈಗ ಮಕ್ಳಿಗಂತೂ ಊಟಕ್ಕೆ ಹಚ್ಚಿ ಕೊಟ್ಬಿಡ್ತೀನಿ. ನನಗೆ ಆ್ಯಕ್ಚುಲಿ ಮೊಸರು ಬೇಕಾಗಿತ್ತು ಅದ್ರ ಜೊತೆಗೆ ತಿನ್ನೋದಕ್ಕೆ. ಇರ್ಲಿಕ್ಕಂದ್ರೆ ಎಣ್ಣೆ ಹಚ್ಕೊಂಡ್ರೆ ಊಟ ಮಾಡಕ್ಕೆ ಬರ್ತೈತಿ. ಅನ್ನ ಇನ್ನೂ ಬಿಸಿ ಐತ್ರಿ, ಚಪಾತಿನೂ ಮಾಡಿಟ್ಟಿನಿ. ಈಗ ಜಾಸ್ತಿ ಜಳ ಅಲ್ರಿ, ಬಿಸಿ ಅಡ್ಗೆ ಈಗ ಮಾಡಿಟ್ರು ಒಂದು ತಾಸು ದೀಡ್ ತಾಸು ಬಿಟ್ರು ಇನ್ನು ಅನ್ನ ಬಿಸಿನೇ ಇರ್ತೈತ್ರಿ ಈ ಜಳಕ್ಕೆ. ಇಲ್ಲಿ ನೀರು ಒಳಗಡೆ ತುಂಬಿಟ್ಟಿರ್ತೀನಿ ನೋಡ್ರಿ, ನೀರ ಎಷ್ಟು ಜಳ ಬೆಚ್ಚಗಂತಾರ ನೋಡ್ರಿ, ಆ ಥರ ಕುಡಿಯೋ ನೀರು ಜಳ ಬೆಚ್ಚಗ ಆದಂಗೆ ಆಗ್ತಾವು. ಇನ್ನು ನಮ್ಮ ಪುಣ್ಯಕ್ಕೆ ಫ್ರಿಜ್ ಇದ್ರು ನಾನು ಫ್ರಿಜ್ನಾಗ ನೀರು ಯೂಸ್ ಮಾಡಲ್ಲ, ನಂಗೆ ಯಾಕೋ ಎಸಿಡಿಟಿ ಪ್ರಾಬ್ಲಮ್ ಆಗ್ಬಿಡುತ್ತೆ ಫ್ರಿಜ್ನಾಗ ನೀರು ಕುಡಿದ್ರೆ. ಮೊನ್ನೆ ಫಿಲ್ಟರ್ ನೀರು ತಂದಿದ್ದೀವಿ ನೋಡ್ರಿ, ಅದು ಆಗನ ನನಗೆ ಹೊಟ್ಟೆ ಒಂಥರ ಕುಟ್ಟಿಡ್ದಂಗೆ ಆಗ್ಬಿಟ್ಟಿತ್ತು. ಹರವೆ ನೀರು ಕುಡಿದ್ರೆ ನಂಗೆ ಏನು ಅನ್ಸಂಗಿಲ್ಲ ರೀ, ಏನೂ ಪ್ರಾಬ್ಲಮ್ ಇಲ್ಲ. ಹಂಗಾಗಿ ಅದಕ್ಕೆ ಸುತ್ತಕ್ಕೆ ಅರಬಿ ಸುತ್ತಿ ಮತ್ತು ಅಲ್ಲಿ ನೀರು ತಣ್ಣಗಿರ್ತಾವ್ರಿ, ಅದೊಂದು ಪುಣ್ಯ ಐತಿ. ಹೊರಗಡೆ ಸ್ವಲ್ಪ ನ್ಯಾಚುರಲ್ ಆಗಿ ತಣ್ಣಗಾಗಿರ್ತಾವ. ಈ ಮಕ್ಳಿಗೆ ಊಟಕ್ಕೆ ಕೊಡ್ತೀನಿ, ಇನ್ನು ನೋಡ್ಬೇಕು, ಮತ್ತೊಂದ್ಸರಿ ಫೋನ್ ಮಾಡಿ ಕೇಳ್ತೀನಿ ಮೊಸರು. ಇವತ್ತು ಸೋಮವಾರ ನೋಡ್ರಿ, ಸೋಮವಾರ ದಿನದ ರುಟೀನ್ ಇದು. ಸೂಟಿ ಐತಿ ಅಂದ್ರೂ ಅದೇನೋ ಮತ್ತು ಅವ್ರ ದುಕಾನ್ದಾಗ ಇವತ್ತು ರಜೆ ಇರುತ್ತೆ ನೋಡ್ರಿ, AC ಏನೋ ವರ್ಕ್ ಆಗಲ್ಲಾಗೈತೆ ಅಂತ. ಹಂಗಾಗಿ ಮತ್ತು ನಾಳೆ ಅಂಗಡಿ ಚಾಲು ಇರುತ್ತೆ, ಮತ್ತು ಅಂಗಡಿ ಚಾಲು ಇದ್ದಾಗ ಮತ್ತು ಗಿರಾಕಿಗಳು ಕಡೆ ಕೆಲಸ ಎಲ್ಲ ವೈನ್ ಆಗಲ್ಲ ಅಂತೇಳಿ ಮತ್ತು ಇವತ್ತು ಯಜಮಾನ್ರು ನಿಂತು ಮಾಡಿಸ್ತಾರ.
ಇವ್ರಿಗೆ ಫೋನ್ ಹಚ್ಚಿದ್ರು, ಮಲಕ್ರು ಹೋಗಿ ಅದೆಲ್ಲ ನಿಂತು ಮಾಡಿಸ್ಕೊಂಬರಪ್ಪ ಅಂತೇಳಿ. ಹಂಗಾಗಿ ಹೋಗ್ಯಾರ. ಅದೇ ಹಿಟ್ಟ ತಿಂದು ಹೋಗ್ಯಾರ ರೀ, ಶೆಣಗಿ ಹಿಟ್ಟ ತಿಂದು ಹೋಗ್ಯಾರ. ಭಾಳ ಫೇವ್ರೇಟ. ಇವು ನಾಳೆ ಕಲಸ್ ಮಾಡ್ತಾರ, ಇವತ್ತು ಹಾಕಿದ್ದು ನಾಳೆ ಕಲಸ್ ಮಾಡ್ತಾರೋ ಗೊತ್ತಿಲ್ಲ. ಈಗ ತೋರಿಸ್ತೀನಿ ಬರ್ರಿ ಎಷ್ಟು ಹಾಕಿನ ಅಂತೇಳಿ. ಈ ಕಡೆಗೆ ಹಾಕಿದ್ದೀನಿ ರೀ ಮೂಲಿಗೆ, ಆ ಕಡೆ ಸ್ವಲ್ಪ ನೆರಳು ಬಂದಂಗೆ ಆತಂತೇಳಿ. ಈಗ ಈ ಕಡೆಗೆ ಸರ್ಸಿನಿ ರೀ ನಡಬರಕ. ಇಲ್ಲಿ ಗಿಡ ಇಲ್ಲಲ್ಲ, ಹಂಗಾಗಿ ಬಿಸಿಲು ಇರ್ತೈತಿ. ಸ್ಲಿಪ್ಪರ್ ಹಾಕೊಳಿಕಂತಂದ್ರೆ ನಳ ಬರಕನೇ ಆಗಲ್ರಿ, ಇಲ್ಲಿ ಕಾಲು ಚಟ್ಟಗರಿಕತ್ತಾವ. ಸೊ ಮ್ಯಾಗ ಒಂದು ಸ್ವಲ್ಪ ಹಿಟ್ಟೆಲ್ಲ ಅವ್ರು ನಾಷ್ಟಾ ಥರ ತಿಂದೀವಿ ನೋಡಿರಿ. ಇವಾಗ ಸ್ವಲ್ಪ ಹೆಚ್ಚಿಗೆ ಮಾಡಿದ್ದೆ, ಹಂಗಾಗಿ ಅದು ಫುಲ್ ತುಂಬಿ ಇದಿಷ್ಟು ಅರ್ಧ ಆಗೈತೆ ನೋಡಿರಿ ಸಂಡ್ಗಿ. ಈ ಕಡೆ ಸ್ವಲ್ಪ ದಿಪ್ಪ ದಿಪ್ಪನ ಹಾಕೀನಿ, ಈ ಕಡೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಹಂಗೆ ಹಾಕಿ ನೋಡಿರಿ. ಇವೆಲ್ಲ ಕೈ ಆ ಪರಿ ಬಗ್ ಬಗ್ ಅನ್ನಾಕತ್ತಿದ್ರಿ, ಹಂಗಾಗಿ ಲಗುಟ ಹಾಕಿದ ಪುರ್ಸತ್ಗಿಲ್ಲದ ನೀರಾಗನೇ ಕೆಲಸ ಮಾಡಿದ್ನಲ್ಲ, ಹಂಗಾಗಿ ಸ್ವಲ್ಪ ಬೆಟರ. ಇಲ್ಲಿಕಂದ್ರೆ ಅದೆಲ್ಲ ಕೆಲಸ ಮಾಡಿ ಬರೀ ಅಡ್ಗೆ ಇದು ಮಾಡಿದ್ನಂದ್ರೆ ಇನ್ನೂ ಸ್ವಲ್ಪ ಇದಾಕಿತ್ರಿ. ಇವಾಗ ನೋಡಿರಿ ಈ ಥರ ನಾಳೆಗೆ ನಾಡ್ದು ಒಂದಿನ ಒಣಗಿಸಿರಿ ಒಣಗ್ತಾವೆ. ಬಟ್ ಅವು ಒಣಗೋದ್ರಾಗ ಕಲಸ್ ಮಾಡ್ತಾರೆ ನಮ್ಮ ಮನೆಯೊಳಗೆ. ಇದ್ದಷ್ಟು ಒಗ್ಗರಣೆ ಒಗದು ಹಾಕಿನಿ. ಲಕ್ಷ್ಮಿನೂ ಈಗ ಒಣಕ್ಕೆ ಹೋಗ್ಯಾಳ್ರಿ. ಹಾಸಿಗೆ ತೊಕ್ಕೋಬೇಕು, ಏನು ಒಂದು ತಾಸ್ನ್ಯಾಗ ಕಣ್ಪಿಣಿ ಹಾಕೋ ಒಣಗಿ ಬಿಡ್ತಾವ. ಶೂ ಮಾಡಿದ್ದು ಮಕ್ಕಳು, ಹಂಗಾಗಿ ಇವು ತಕ್ಕೋಬೇಕಾ. ಚಟ್ಟಪಟ್ಟ ಚಟ್ಟಪಟ್ಟ ಅನ್ನಕತ್ತಾವ್ರಿ ಕಾಲ. ಎಲ್ಲ ಹವಾ ಓಪನ್ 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 ಹವಾ ನೋಡ್ರಿ. ಇಲ್ಲಿ ಒಂಥರ ಫುಲ್ ನೆರಳು ಸಂಜೆ ಮಾಡಿ ಭಾಳ ಮಸ್ತ್ ಅನಿಸ್ತೈತಿ ಇದು ವಾತಾವರಣ. ಬಟ್ ಡೇ ಟೈಮ್ದಾಗ ನಾ ಹೈರಾಣ ಐತ್ರಿ. ಊಟಕ್ಕೆ ನೋಡ್ರಿ ಹುರ್ದು ಅಲ್ಲ ಶೇಂಗಾ, ನಮ್ಗೆ ಶಿಂದುಗೆ ಭಾಳ ಇಷ್ಟ ರೀ ಈಕಿ ಶೇಂಗಾಗ. ಹಂಗಾಗಿ ಶೇಂಗಾ ಮತ್ತು ಟಮಾಟಿ ಚಟ್ನಿ ಮತ್ತು ಮೊನ್ನೆ ಪಾಲಕ್ ಚಪಾತಿ ಮಾಡಿದ್ನಲ್ರಿ, ಅದು ಎರಡು ಚಪಾತಿ ಆಗೋಷ್ಟು ಉಳ್ದಿತ್ತು ಹಿಟ್ಟು, ಹಂಗಾಗಿ ಎರಡು ಮಾಡೀನಿ. ಮನುಷ್ಯಾಗ ಇಟ್ಟು ಹಾಕ್ಕೊಂಡಿನಿ ಚಪಾತಿ ಮತ್ತು ಅದು ಪಾಲಕ್ ಚಪಾತಿ. ಆಮೇಲೆ ಹೀರಿಕಾಯಿ ಎಣ್ಗಾಯಿ ರೀ, ರೇಷನ್ ಅಕ್ಕಿ ಅನ್ನ. ಬರ್ರಿ ಎಲ್ಲರೂ ಊಟ ಮಾಡೋಣ. ಸ್ವಲ್ಪ ಚಟ್ನ್ಯಾಗ ಎಣ್ಣೆ ಹಾಕೀನಿ ರೀ, ಟೇಸ್ಟ್ ಆಗುತ್ತಂತೇಳಿ. ಈ ಮೂರು ಮಂದಿ ಊಟ ಮಾಡ್ತೀವಿ ನೋಡ್ರಿ ನಾವು.
ಸೊ ಇವಾಗ ನೋಡ್ರಿ ಬರ್ರಿ ಊಟ ಮಾಡಮಂತ. ಇವತ್ತೇನ ಸೊಲ್ಲಾಪುರಕ್ಕ ಮೋದಿಜಿ ಅವ್ರು ಬಂದಾರತ್ರಿ. ಮೋದಿ ಅವ್ರು ಬಂದಾರಂತ. ಬೆಟ್ಟಕ್ಕೆ ಹೋಗಿದ್ದೆ ನೀನು, ಕಾಕಂಗ್ ಹುಡುಕಿದ್ದೇನೆ ಕಾಕನ್ ಕೂಡ.
ಮೋದಿನ ಕರೆ ಕರೆ ನೋಡಿಲ್ಲ ಅಂತ.
ಕರೆ ನೋಡಿಲ್ಲ ಅಂತ್ರಿ ಆಕಿ. ಊಟ ಮಾಡತ್ತೆ ತಲೆ ಮ್ಯಾಗ ಕೈ ಇಟ್ಕೊಬಿಡಂತೆ ನೀನು, ತಲೆ ತುರ್ಸ್ಬಿಡಂತೆ ನೀನು. ನೀನು ಹಲ್ಕಿಸಿತಿ ತಗೋ. ಫೋನ್ ಹಚ್ಚಿದ್ದೀನಿ ರೀ ಯಜಮಾನ್ರಿಗ, ಮೋದಿಜಿಯವ್ರು ಬಂದಾರ ಬೆಟ್ಟಾಗ ಹೋಗ್ಯಾರಂತ. ಅದಕ್ಕಂತೇಳಿ ನೀವು ಊಟ ಮಾಡ್ಕೊಂಡ್ ತಗೋರಿ ಅಂತ.
मी बी मोदी जोडला कधी बघितले नाही. मी बी मोदी जोडला कधी बघितले नाही.
ಚಟ್ಟಿ ಬಾ ಪರತ್ ಫಾಡೂನ್ घेतला. ಮಾತಿ ಹಿರಿಯರ್ ಅಂತಾರೆ ಕುಂಡೆ ಕತ್ತರಿತ್ ಅಂತೇಳಿ. ಅದ್ರ ಅರ್ಥ ಅಂತಂದ್ರೆ ಏನೇ ಪ್ಯಾಂಟ ಚಡ್ಡಿ ಗಂಡು ಹುಡುಗರು ಹಾಕೊಂಡ್ರ ಹರ್ಕೊಂಡೇ ಬಿಡ್ತಾರೆ. ಇವ್ನಿಗೆ ಎಷ್ಟ್ ಅಂದ್ರೂ ಕಮ್ಮಿನ ನೋಡ್ರಿ. ಮೂರ್ನಾಲ್ಕು ಚಡ್ಡಿ ಹರ್ದಾವು. ಒಳ್ಳೆ ಮಳೆ ಒಳ್ಳೆ ಮಳೆ ಅವನು ಹೊಲ್ಗೆ ಹಾಕಿ ಹೊಲ್ಗೆ ಹಾಕಿ ಒಳ್ಳೆ ಹಾಕಾಕತ್ತೀನಿ. ಅದು ಮೊದ್ಲಿನ್ಕಿನ ಡಬಲ್ ಕಿಸ್ಬೆ ಆದಂಗೆ ಹಾಕತ್ತಾವು. ಈ ಮೊನ್ನೆ ಒಂದೊಂದು ಎರಡು ಮೂರು ಸರಿ ಹಾಕೊಂಡನ ಮತ್ತೆ ಅದನ್ನು ಹರಿದಿಟ್ಟನ್ರಿ.
ಅವ್ರು ಇನ್ನೂ ಬರಂಗಿಲ್ಲ, ಹೊತ್ತಾಗುತ್ತೆ, ನೀವು ಊಟ ಮಾಡಿಬಿಡ್ರಿ ಅಂತಂದ್ರು.
सगळं चड्डे फाटले तुम्ही.
ಅದಕ್ಕೆ ಲಗೋಟೆ ಇದ್ದಿದ್ದು ನೋಡ್ರಿ, ಒಂದ್ ಗಳಿಗೆ ಊಟ ಮಾಡಿ ಸ್ವಲ್ಪ ಮುಕ್ಕೊಂಡ್ರ ಆಯ್ತು ಅಂತೇಳಿ. ಬೇಕಾದ್ರೆ ಅವರೇ ಹಿಂದಗಡೆ ಬಂದು ಅವ್ರ ಪಡೆಗೆ ಅವ್ರು ಊಟ ಮಾಡ್ತಾರ. ನನಗೇನು ಅವ್ರು ಬಂದು ಊಟ ಮಾಡಿ ದಿನಾನು ಅವ್ರು ಬರೋಕಿನ್ನ ಮುಂಚೆಗೆ ಕೆಲಸ ಮಾಡಿ ಯಾಕೆ ಮುಕ್ಕೊಳಲ್ಲ ಅಂತಂದ್ರ, ಅರ್ಧಂಬರ್ಧ ನಿದ್ದೆಗೆ ಅವ್ರು ಬಂದ ಮ್ಯಾಗ ಎಬ್ಬಿಸ್ಬಿಡ್ತಾರೆ. ನಾವು ಅದೇ ಮುಕ್ಕೊಂಡ ಕಣ್ಣು ಮುಚ್ಚಿದ್ಬಿಟ್ರೆ ನಿದ್ದೆ ಬರಲ್ಲ. ಒಂದು ಅರ್ಧ ತಾಸು ಪೌಣೆ ತಾಸು ಅಂತೂ ಬೇಕಾ ಬೇಕಾ ನಿದ್ದೆ ಪೂರಾ ಜಂಪ್ ಹಿಡ್ಯಾಕ. ನಿದ್ದೆ ಆದ ಟೈಮಿಗೆ ಅವ್ರು ಬಂದು ಬಿಡ್ತಾರೆ. ಹಾಗಾಗಿ ನಾ ಏನು ಮಾಡ್ತೀನಿ, ಅವ್ರು ಬಂದು ಊಟ ಮಾಡಿ ಮತ್ತೆ ಹೋಗತ್ನಾಗ ಚಹಾ ಕುಡ್ದು ಅವ್ರ ಕೆಲ್ಸಕ್ಕೆ ಹೋದ್ಮ್ಯಾಗ 4 ಆಗಲಿ 4:30 ಆಗಲಿ ಅವಾಗ ಒಂಗಳಿಗೆ ನಿದ್ದೆ ಮಾಡ್ತೀವಿ ನಾವು. 5:30 6 ಗಂಟೆಗೆ ಹಿಂಗೆ ಹೇಳ್ತೀವಿ. ಸಾಲಿ ಚಾಲು ಇದ್ದಾಗ ಸ್ನೇಹ ಬರೋ ಟೈಮಿಗೆ ಎದ್ದು ಬಿಡ್ತೀನಿ. ಒಂದು ತಾಸರ ಆರಾಮ್ಸೆ ನಿದ್ದೆ ಆಗುತ್ತಂದ್ರೆ ಅವ್ರ ಕೆಲ್ಸಕ್ಕೆ ಹೋದ್ಮ್ಯಾಗ ಹೋದ್ರಪ್ಪ ಅಂತ ತಣ್ಣಗೆ ನಿದ್ದೆ ಬರುತ್ತೆ. ಇಲ್ಲಿಕಂದ್ರೆ ಈಗ ಬರ್ತಾರೇನೋ ಆಗ ಬರ್ತಾರೇನೋ ಅನ್ನಂಗಾಗಿ ಈ ಕಡೆ ನಿದ್ದಿನಾಗಲ್ಲ, ಈ ಕಡೆ ಎಚ್ಚರಿಕೆನಾಗಲ್ಲ, ತಲೆನೋವು ಚಾಲು ಆಗುತ್ತೆ. ಸೂಟಿ ಐತಿ ಇವತ್ತ, ಅದು ಅಂಗಡ್ಯಾಗ ಎಸಿ ಕೆಲಸ ಮುಗಿಸ್ಕೊಂಡು ಮತ್ತೆ ಆ ಕಡೆ ಹೋಗ್ಯಾರಂತ ಫೋನಾರ ಹಚ್ಚಿ ಹೇಳಿಲ್ಲ, ನಾವು ಕೇಳೋಣ ಹೇಳಕತ್ರು. ಹಂಗಾಗಿ ಮತ್ತೇನು ಮಾಡೋದ್ರಿ, ನಾವು ಊಟ ಮಾಡಕತ್ತೀವಿ. ನಂಗೆ ಮೊಸರು ಯಾವಾಗ ನನಗದು ತಿನ್ಬೇಕು ಅನ್ಸೋ ಟೈಮ್ದಾಗನೇ ಕೈ ಕೊಡ್ತಾರೆ ಯಜಮಾನ್ರು. ಖಾಲಿ ಟೈಮ್ದಾಗ ತಂದಿರ್ತಾರ. ಅಪೇಕ್ಷೆ ಬಿಟ್ಟು ಇವತ್ತು ಇದನ್ನ ಹಾಕೊಂಡ್ ತಿನ್ಬೇಕಪ್ಪ ಅನ್ಕೊಂಡಿರ್ತೀವಿ ನೋಡ್ರಿ, ಅವತ್ತನೇ ಅದು ಸೂಟ್ ಆಗ್ಬಿಡ್ತೈತಿ. ಹಂಗ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಂಗನ ರೀ ಮೊನ್ನೆ ನಾನು ನಮ್ಮ ಅಕ್ಕರ ಮನೆ ಓಪ್ಲಿಂಗಿಗೆ ಹೋಗಿದ್ದು ವಿಡಿಯೋನ ಶೇರ್ ಮಾಡ್ಕೊಂಡ್ನೆಲ್ಲ. ಸೊ ಅಲ್ಲಿ ಇದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು ಅಂತ ಹೇಳಿದ್ದೆ ನಾನು. ಅಂದ್ರೆ ಬರೀ ಫೋಟೋಸ್ ತೆಗ್ದಿದ್ದಾರೆ ಅಂತೇಳಿ, ಬಟ್ ವಿಡಿಯೋ ಮಾಡಿದ್ದಾರೆ ಅವರು. ಬಟ್ ಹೆಂಗೆ ಏನೋ ಡಿಲೀಟ್ ಆಗಿಬಿಟ್ಟೈತೆ ಅದು. ಗ್ಯಾಲ್ರಿ ಒಳಗೆ ಇದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸೇ ಇರಲಿಲ್ಲ. 6 ನಿಮಿಷದ ವಿಡಿಯೋ ರೀ ಇದು. ಮತ್ತು ನಾವೆಲ್ಲ ಮೊದಲ ವಿಡಿಯೋ ಮಾಡಿಕೊಂಡು ಗ್ಯಾಲ್ರಿಯಾಗ ಸೇವ್ ಆಗಿರ್ತಾವೆ ನೋಡ್ರಿ, ಅವನ್ನೆಲ್ಲ ನಾವು ಎಡಿಟಿಂಗ್ ಮಾಡಿದಾದ್ಮ್ಯಾಗ ಡಿಲೀಟ್ ಮಾಡ್ತೀವಿ. ಅವೆಲ್ಲನೂ ಕೂಡ ಫೈಲ್ ಮ್ಯಾನೇಜರ್ದೊಳಗೆ ಇರ್ತಾವ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ನಮ್ಮ ಅತ್ತೆಯರು ಮತ್ತು ನಮ್ಮ ಅಕ್ಕಾರು ಮತ್ತು ಫೋಟೋಸ್ ತಗೊಳಕತ್ತಿದ್ವಿ. ಹಾಗಾಗಿ ಮತ್ತು ನಾನು ಅಲ್ಲಿ ವಿಡಿಯೋಗಳ್ನ ಡಿಲೀಟ್ ಮಾಡೋಕೆ ಹೋದಾಗ ಮತ್ತು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು. ಮತ್ತು ಹಂಗಾಗಿ ಇದನ್ನು ಒಳ್ಳೆ ರೀಸೇವ್ ಮಾಡಿಕೊಂಡು ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕಾಕತ್ತೀನಿ. ಭಾಳ ಬೇಜಾರದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಬಟ್ ನಾನು ಅವಾಗೇ ಚೆಕ್ ಮಾಡಲಿಲ್ಲ, ಹಾಗಾಗಿ ಮತ್ತು ಈಗ ಅದು ವಿಡಿಯೋ ಸಿಕ್ತು ನೋಡ್ರಿ. ಒಳ್ಳೆದನ್ನು ವಿಡಿಯೋನ ಸೇವ್ ಮಾಡಿಕೊಂಡು ಮತ್ತು ಈಗ ಹಾಕಾಕತ್ತೀನಿ. ಸೊ ಇವಾಗ ಎಲ್ಲ ಬಂದವ್ರ ಗೆಸ್ಟ್ ಅದೆಲ್ಲನೂ ಕೂಡ ಭಾಳ ಚಂದ ಮಾತಾಡ್ಸಿದ್ರು. ಮಾಮಾರಾಗಲಿ ಅಕ್ಕಾರಾಗಲಿ ಎಲ್ಲ ಇಡೀ ಫ್ಯಾಮಿಲಿದವರನ್ನೇ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಗೆ ಹೋಗೋಕೆ ಲೇಟ್ ಆಯ್ತು. ಸೊ ಇವಾಗ ಅಕ್ಕರು ಮತ್ತು ಮಾಮಾರು ಕೂತಿದ್ದಾರೆ ನೋಡ್ರಿ. ಅಕ್ಕ ಅಂತೂ ಮಸ್ತ್ ಕಾಣ್ಸಕತ್ತಿದಾರ, ಅದ್ರ ತಕ್ಕಂಗೆ ಮಾಮಾರು ಅದಾರ. ಮತ್ತು ಹಂಗೆ ಹೆಂಗೆ ಕಾಣಕತ್ತಾರ ಅಕ್ಕ ಮಾಮ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಕೂಡ ಮತ್ತು ಬಟ್ಟೆ ರೀ ತೊಗೊಂಬಂದಿದ್ದು ನೋಡ್ರಿ, ಅದನ್ನ ಇವಾಗ ಮಾಡಾಕತ್ತಿದ್ದೀನಿ ನೋಡ್ರಿ. ಅವರದು ಸ್ವಲ್ಪ ಅಂದ್ರೆ ತಂಗಿಯದೆಲ್ಲ ಮುಂದೆ ಹೋಗಿದ್ದು ರೀ, ಲೇಟ್ ಆಗುತ್ತೆ ಮುಂದೆ ಹುಡುಗರು ಅದಾವ ಅಂತೇಳಿ ಗಡಿ ಬಿಡಿ ಗಡಿ ಬಿಡಿ ಐತ್ರಿ. ಇರೋ ಟೈಮ್ದೊಳಗೆ ಎಲ್ಲ ಕವರ್ ಮಾಡೋಕೆ ಪ್ರಯತ್ನ ಮಾಡಿದ್ದೀನಿ ನೋಡ್ರಿ. ಈ ಕಡೆಗೆ ಏನು ಕೂತಾರ ನೋಡ್ರಿ, ಅಕ್ಕರ ಇಬ್ಬರು ಗಂಡು ಮಕ್ಕಳು ನೋಡ್ರಿ. ಎಲ್ಲರಿಗೂ ಎಷ್ಟೊಂದು ವಿನಯತೆಯಿಂದ ಮಾತಾಡ್ತಾರ, ಚಂದ ಸ್ವಾಗತ ಮಾಡ್ತಾರಂದ್ರೆ ಅದು ಭಾಳ ಖುಷಿ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ ನಿಜವಾಗ್ಲೂ. ಅವರೆಲ್ಲ ಮತ್ತು ಈಗ ಎಜುಕೇಷನ್ ಫೀಲ್ಡ್ ಒಳಗೆ ಅದಾರ ನೋಡ್ರಿ. ಹಾಗಾಗಿ ಒಂದು ಸಂಸ್ಕಾರ ಅನ್ನೋದು ಅದು ತಾನಾಗಿ ತಾನೇ ಬಂದ್ಬಿಟ್ಟೈತಿ. ಭಾಳ ಖುಷಿ ಅಂತಕ್ಕೆ ಅನ್ನಿಸ್ತೈತಿ. ಇವಾಗ ನೋಡ್ರಿ, ನಾನು ಒಯ್ದಿರುವಂಥ ಬಟ್ಟೆ ಏರಿನ ಇವಾಗ ಮಾಡಾಕತ್ತಿದ್ದೆ ನೋಡ್ರಿ. ಸೊ ಭಾಳ ಜನ ಬಂದಿದ್ರು ಎಲ್ಲರೂ, ಭಾಳ ಮಂದಿ ಹಚ್ಕೊಂಡಿದ್ದಾರೆ ನೋಡ್ರಿ. ಆ ಕಡೆಯಿಂದ ನಿಂತಾರ ನೋಡ್ರಿ ಅಕ್ಕ ಮಾಮಾರಿಂದ. ಅವ್ರೇನೈತಿ ಮಾಮಾರ ಅಣ್ಣನ ಮಗ ಆಗ್ಬೇಕ್ರಿ, ನಮ್ಮ ದೊಡ್ಡ ಮಾಮಾರ ಮಗ ಆಗ್ಬೇಕ್ರಿ. ಸೊ ಭಾಳ ಹುಡುಗಾಟಿಕೆ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡೆಲ್ಲ ಇರ್ತಾರೆ ಫ್ಯಾಮಿಲಿ ಒಳಗೆ. ಸ್ವಲ್ಪ ಅಡ್ವಾನ್ಸ್ ಹೋಗ್ಬೇಕಾಗಿತ್ತು, ಇಲ್ಲ ಒಂದೆರಡು ದಿನ ಆದ್ಮ್ಯಾಗಾರ ನಿಂದಿರ್ಬೇಕಾಗಿತ್ತು. ನಮ್ಮ ಸಂಸಾರ ಜಂಜಾಟ ಇರ್ತಾವೆ ನೋಡ್ರಿ. ಮದ್ವೆಕಿನ್ನ ಮುಂಚೆಕ ಅಕ್ಕಾರ್ದು ಮನೆ ಓಪ್ಲಿಂಗ್ ಅದ ಹೋಗಿದ್ವಿ, ಭಾಳ ಖುಷಿ ಖುಷಿಯಿಂದ ಇದ್ವಿ ಎಲ್ಲರೂ. ಬಟ್ ಇವಾಗ ಏನು ಮಾಡ್ತೀರಿ, ಎಲ್ಲರದು ಮರ್ಜಿ ಮುರಿಬೇಕು ನೋಡ್ರಿ, ಎಲ್ಲರದು ಮರ್ಜಿ ಕಾಯ್ಬೇಕಾಗುತ್ತೆ. ಹಂಗ ಅಂತೇಳಿ ಮತ್ತು ನಮಗೂ ಕೂಡ ಲಗೋಟ ಹೋಗೋದನ್ನು ಕೂಡ ಆಗಲಿಲ್ಲ. ಸೊ ಇವಾಗ ನೋಡ್ರಿ, ವಿಡಿಯೋನ ನೀವು ನೋಡ್ರಿ ಕಂಟಿನ್ಯೂ ಆಗಿ ಫ್ರೆಂಡ್ಸ.
ಸ್ಟ್ರೇಟ್ ನೋಡಿ. ಸರಿ. ಹಾಂ ಹಾಂ, ಸ್ಟ್ರೇಟ್ ನೋಡ್ರಿ. ಏನು? ಓಕೆ.
ನಿಜವಾದ ಹೀರೋ ಇವ್ರಿ, ಇವ್ರು ತುಂಬಾ ಡಮ್ಮಿ ಪೀಸ್ ರೀ.
ಕೊಡ್ರಿ.
ನಾವು ನಮ್ಮ ಹೀರೋ ನಮ್ಮ ತಮ್ಮ ಹೀರೋ.
ಏ ತಡಿ, ಒಂದ್ ಚಾಲ್ ಹಾಕು. ನಮ್ಮ ಶಾಲಿಗೆ ಒಂದು.
ನಮ್ಮ ಮಾಮ ರೀ, ನಮ್ಮ ಅಕ್ಕನ ಅಂದ್ರೆ ದೊಡ್ಡಪ್ಪನ ಮಗಳ ಗಂಡ.
Thank you sir, thank you. ಕೊಡ್ರಿ, ತಡ್ರಿ, ಕೂಡ ತಡ್ರಿ ತಡ್ರಿ. ಒಂದೇ ಒಂದೇ ಮಿನಿಟ್.
ಮತ್ತೆ ಬಂದು ಹೋದ್ರೆ.
ಇಟ ಹಿಂಗ್ ಹೋದ್ರ ಅವ್ರ.
ಸರಿ ಬಾ, ಸರಿ ಬಾ. ಶ್ರೀ. ಹಾಂ.
ಒಳ್ಳೇದಪ್ಪ, ಚಂದ ಮಾಡ್ಕೊಂಡವ್ರೆ. ಬರ್ರಿ ಚಂದ ಮಾಡ್ಕೊಂಡು ಹೋಗ್ರಿ. ಈಗ ತಗೊಂಡ್ ಹೋಗ್ರಿ. ಊಟ ಊಟ ಮಾಡ್ರಿ ಎಲ್ಲ. ಬರ್ರಿ ಸರ್, ಘಾಟ್ಗೆ ಸರ್.
ಬರ್ರಿ, ಈ ಕಡೆ ಬರ್ರಿ ಸರ್.
ಪಾಸ್ ಮಾಡ್ರಿ ಅಕ್ಕ.
ನೀವು ಕೇಳುವತ್ತ ನೆಕ್ಸ್ಟ್.
ಮ್ಯಾಗಿನ ಕೊಡು, ಮ್ಯಾಗಿನ ಕೊಡು.
ಮತ್ತ್ ತೆಗಿಬೇಕಲ್ಲ ನೀವು.
ಹಾ, ನೋಡ್ರಿ ಕಡೆ.
ಹಾ, ಸವದತ್ತಿ ಬೀಗ್ರ ಬರ್ರಿ. ಅವ ಬಾ ಬೈ.
ಊಟ ಮಾಡ್ಕೊಂಡು ಹೋಗ್ರಿ, ಹಂಗೆ ಹೋಗ್ಬೇಡ್ರಿ.
ಇದಾರಲ್ರಿ, ನೋಡಿರಲ್ಲ ನೀವು ಮೊನ್ನೆ?
ಹಾ, ಆರಾಮಿದ್ರಲ್ಲ ಅವರು?
ಯಾರು ಹೇಳ್ರಿ? ಯಾರು ಹೇಳ್ರಿ? ನಮ್ ಸಾದ್ರ ಮಾಮನ್ ಹೆಂಡತಿ.
ಹಾ ಹಾ,
ಹೋಯ್ತ ದೂರ.
ಇಲ್ಲಿ ಇಷ್ಟೊಂದು ಕ್ಯೂಟ್ ಸಿಸ್ಟರ್ ಇದಾರೆ ನೋಡ್ರಿ. ಇವರು ಕೂಡ ನಮ್ಮ ಮಾಮಾರ ಹೆಂಡ್ತಿಯರ್ ಆಗ್ಬೇಕು ನೋಡ್ರಿ. ಅವ್ರ ಬಾಜು ಕುಂತರು ಸಾದ್ರ ಅತ್ತಿಯರ್ ಆಗ್ಬೇಕು, ಈ ಕಡೆ ಕುಂತರು ದೊಡ್ಡಮ್ಮರ ಆಗ್ಬೇಕು, ಇಲ್ಲಿ ನಿಂತರು ತಮ್ಮನೂ ಕೂಡ ಆಗ್ಬೇಕು. ವೀರೇಶ್ ಅಂತೇಳಿ ಹೆಸರು. ಮೊನ್ನೆ ಮೊನ್ನೆ ಎಂಗೇಜ್ಮೆಂಟ್ ಆಗೈತ್ರಿ. ನೋಡೋಣ, ಮದ್ವೆಗೆ ಹೋದ್ರೆ ವಿಡಿಯೋ ಶೇರ್ ಮಾಡ್ಕೋತೀನಂತ. ತಲೆ ತುಂಬ ಬಳಗಂತಾರಲ್ಲ, ಆ ಥರ ಇರುವಂಥ ಫ್ಯಾಮಿಲಿ ರೀ ನಮ್ದು. ಬಟ್ ಖಾಲಿ ಟೈಮ್ದಾಗ ನಮ್ಮ ನಮ್ಮ ಲೈಫ್ ಅಂತ ಇರ್ತೀವಿ. ಬಟ್ ಫಂಕ್ಷನ್ ಅಂದಾಗ ಎಲ್ಲರೂ ಈ ಥರ ಸೇರ್ತೀವಿ, ಅದೊಂದು ಭಾಳ ಖುಷಿ ಅಂತ ಅನಿಸ್ತೈತಿ. ಹಂಗೆ ಗಂಡು ಮನೆಗೂ ಅದೇ ರೀತಿನೇ ಸಿಕ್ಕಾಪಟ್ಟೆ ಜನರಿರುವಂಥ ಫ್ಯಾಮಿಲಿ ನಮ್ದು. ನೀವು ವಿಡಿಯೋಸ್ದೊಳಗೆಲ್ಲ ನೋಡ್ತೀರಿ ಪ್ರತಿಯೊಂದು ಫ್ಯಾಮಿಲಿ ಫಂಕ್ಷನ್ಗೂ ಕೂಡ. ಇವಾಗ ಏನಾಗ್ಬಿಡುತ್ತಂದ್ರೆ, ಮೊದಲು ಎಲ್ಲರ್ಕಿನ್ನ ಫಸ್ಟ್ ನನಗೆ ಹೇಳ್ತಾರೆ, ಸವಿತಾ ವಿಡಿಯೋ ಮಾಡ್ತಾಳೆ, ಸೊ ಸವಿತಾಗೂ ಹೇಳ್ರಿ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಎಲ್ಲರೂ ನೋಡಲಿ ಅಂತ ಕೇಸಿ ಭಾಳ ಖುಷಿಯಿಂದ ಹೆಮ್ಮೆಯಿಂದ ಇದು ಮಾಡ್ತಾರೆ. ಅದೊಂದು ಭಾಳ ಗ್ರೇಟ್ ಅಂತ ನನಗೇನೆ ನಾನು ಭಾಳ ಪ್ರೌಡ್ ಫೀಲ್ ಮಾಡ್ಕೋತೀನಿ. ಇಲ್ಲಿ ಈ ಕಡೆಗೆ ಏನು ಕೂತಿದ್ದಾರೆ ನೋಡ್ರಿ, ತಮ್ಮನ ಬಾಜುಕ ಅವರು ಕೂಡ ನಮ್ಮ ಸಾದ್ರ ಮಾಮನ ಮಗಳ ನೋಡ್ರಿ ಫ್ರೆಂಡ್ಸ. ನಾ ಮಾತಾಡ್ಸಕತ್ತೀನಲ್ಲ, ನಮ್ಮ ಗಂಡಮ್ಮ ಇವರಿಗೆ ಸೋದರತ್ತೆಯರ್ ಆಗ್ಬೇಕು ನೋಡ್ರಿ. ಇವ್ರ ಅಪ್ಪ ಅವರ ತಂಗಿ ರೀ ನಮ್ಮ ಗಂಡಮ್ಮ. ಸೊ ಇಲ್ಲಿ ನಮ್ಮ ತಮ್ಮನ ಬಾಜುಕ ಏನು ಕೂತಿದ್ದಾರೆ ನೋಡ್ರಿ, ಅವ್ರ ತಂದೆಯವರ ತಂಗಿನೇ ನಮ್ಮ ಗಂಡಮ್ಮ ನೋಡ್ರಿ. ಎಲ್ಲರೂ ಕೂಡ ಹಾಯ್ ಮಾಡಕತ್ತಿದಾರ. ಈ ನೋಡ್ರಿ, ಯಾವಾಗಾರ ಒಮ್ಮೊಮ್ಮೆ ಹೋಗ್ತೀವಿ ನಾವು ಮದುವೆ ಆದ್ಮ್ಯಾಗ, ಹೆಚ್ಚು ಜಾಸ್ತಿ ಇದು ಮಾಡಂಗಿಲ್ಲ. ಊರ ಕಡೆ ಎಲ್ಲ ಬರೀ ಅಷ್ಟು ಪೂರ್ತಿ ಹೋಗೋದು, ಅಷ್ಟ್ರ ಪೂರ್ತಿ ಬರೋದು ಅನ್ನಂಗೆ ಅಂತ ಅನ್ನಿಸ್ತೈತಿ ನೋಡ್ರಿ. ಈ ಥರ ವಿಡಿಯೋ ತೊಗೊಂಡಿದ್ದಾರ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗ್ತೀನಿ, ಅಭಿಪ್ರಾಯನ ತಿಳಿಸ್ರಿ. ಬಾಯ್.